ನಾನು ನಮ್ಮ ಇರುವ ಸಂದರ್ಭದಲ್ಲಿ ನಾನು ಇದನ್ನ ತೆಗೆದುಕೊಂಡು ಮುಖ್ಯವಾಗಿ ನಮ್ಮ ಆದಿನಾರಾಯಣ ಅವರ ಶ್ರೀಮತಿ ಯಾವಾಗ ಶ್ರೀಮತಿ ಸುನಿತಮ್ಮ ಅವರು ಬರ್ತಾರೆ ಕುಡಿಯೋದಕ್ಕೆ ನೀರು ಊಟದ ವ್ಯವಸ್ಥೆ ಆಮೇಲೆ ಬರಬೇಕು ಅಲ್ಲಿ ದಾರಿ ಇಟ್ಟಿರಲ್ಲ ಒಂದೇ ದಾರಿ ಇಟ್ಟಿರ್ತೀವಿ ಆ ದಾರಿಯಲ್ಲಿ ಬರಬೇಕು ಹೋಗಬೇಕು ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಇಲ್ಲಿ ನಮ್ಮ ತಾಯ್ಲೂರು ಭಾಗದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ನಾಯಕರು ವೇದಿಕೆ ಎಲ್ಲಾ ನಾಯಕರು ಮತ್ತು ನಮ್ಮ ಪಕ್ಷದ ಎಲ್ಲಾ ಮುಖಂಡರು ತೀರ್ಮಾನಿಸಿದಂತೆ ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ತಾ ಇದೀವಿ ಬೇರೆ ಬೇರೆ ಕಡೆ ಎರಡರ ಪಂಚಾಯತಿ ಮಾಡಿದ್ರು ಕೂಡ ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಇಲ್ಲಿ ನಮ್ಗೆಲ್ರಿಗೂ ಒಂದು ನಂಬಿಕೆ ಇದೆ ನಮ್ಮ ಸಹೋದರಿಯರು ಅಕ್ಕ ತಂಗಿಯರು ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ನಿರ್ವಹಿಸ್ತೀರಾ ಅಂತ ಹೇಳ್ಬಿಟ್ಟು ಅದರ ಜವಾಬ್ದಾರಿಯನ್ನು ಕೂಡ ನಾನು ನಮ್ಮ ಅಣ್ಣ ನಿಲ್ಲದೆ ಇರುವ ಸಂದರ್ಭದಲ್ಲಿ ನಾನು ಇದನ್ನು ತೆಗೆದುಕೊಂಡು ನಿಮ್ಮ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರಿಗೆ ಒಂದು ಕಾಣಿಕೆಯಾಗಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ ಈ ಕಾರ್ಯಕ್ರಮ ಯಾವ ರೀತಿ ಮಾಡ್ಬೇಕು ಏನು ಅನ್ನೋದನ್ನ ಅನ್ನೋದನ್ನೂರವಾಗಿ ಸ್ವಲ್ಪ ಕೂಲಿ ಒಂದು ಐದು ಹತ್ತು ನಿಮಿಷದಲ್ಲಿ ಹೇಳ್ತೀನಿ ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ನೋಡಿ ಇದೊಂದು ಬೃಹತ್ ಒಂದು ಐದಾರು ಸಾವಿರ ಕಾರ್ಯಕ್ರಮ ಆಗಿರೋದ್ರಿಂದ ಈಗ ಪ್ರಥಮವಾಗಿ ಇವತ್ತು ನಿಮ್ಗೆ ಒಂದು ಸೀರೆ ಮತ್ತು ಜಾಕೆಟ್ ಅನ್ನ ಇಲ್ಲಿ ಇವತ್ತು ಕೊಡ್ತೀವಿ ಅದನ್ನ ಯಾಕೆ ಕೊಡ್ತಾ ಇದ್ದೀವಿ ಇವಾಗ ಅಂದ್ರೆ ಅದನ್ನ ನೀವು ಬಳಸಿಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು ಈ ಭಾಗದ ಈ ಕಾರ್ಯಕ್ರಮದ ರೂವಾರಿಗಳು ಅಂತ ನಮ್ಗೆ ಗುರುತಿಸಲು ಸಾಧ್ಯವಾಗುತ್ತದೆ ನಿಮ್ಗೆ ಪ್ರತ್ಯೇಕವಾದ ಜಾಗವನ್ನು ವಿಧಿಸಿದ್ದೇವೆ ಅದರ ಒಂದು ಡ್ರಾಯಿಂಗ್ ಸ್ವಲ್ಪ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಡ್ರಾಯಿಂಗ್ ಹಾಕೊಂಡಿದ್ದೀನಿ ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಹೇಳ್ತೀನಿ ದಯವಿಟ್ಟು ಗಮನಿಸ್ಬೇಕು ನೀವು ಏನು ಈ ಬಂದಿದೀರಲ್ಲ ಇವ್ರಿಗೆಲ್ಲ ಪ್ರಥಮ ಲೈನ್ ಅಲ್ಲಿ ಇಲ್ಲಿ ಕೂರಿಸಿದೀವಿ ಪ್ರಥಮವಾಗಿ ನೀವು ಕೂತ್ಕೋಬೇಕು ನೀವು ಕರ್ಕೊಂಡ್ ಬಂದಿರೋರೆಲ್ಲ ನಿಮ್ ಹಿಂದೆ ಕೂತ್ಕೊಳ್ತಾರೆ ನಿಮ್ಗೆ ಆ ಆ ಭಾಗದಲ್ಲಿರೋ ಜನಗಳಿಗೆಲ್ಲ ಏನ್ ಸೀರೆ ಅರ್ಶಿಣ ಕುಂಕುಮ ಬಳೆ ತೆಂಗಿನಕಾಯಿ ಅದೆಲ್ಲ ಕೊಡಬೇಕಾಗುತ್ತೋ ಅಲ್ಲಿ ನಿಮ್ಗೆ ವ್ಯವಸ್ಥೆ ಮಾಡಿರ್ತೀವಿ ನೀವೇ ಅದನ್ನ ನಮ್ಮ ನಾಯಕರು ಒಬ್ಬರ ಇಬ್ರು ಬರ್ತಾರೆ ನಮ್ಮ ಮುಖ್ಯವಾಗಿ ನಮ್ಮ ರಾಜನಾರಾಯಣಮತಿ ಅವಾಗ ಶ್ರೀಮತಿ ಸುನಸಮ್ಮ ಅವರು ಬರ್ತಾರೆ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ನೀವು ಬಂದ ಎಲ್ಲಾ ಮಹಿಳಾ ಮನೆಗಳಿಗೂ ಕೊಡಬೇಕಾಗುತ್ತೆ ಅದನ್ನ ನಾನು ಇದು ನಿಮ್ಮ ಜೊತೆಯಲ್ಲಿ ಕೂಡವಾಗಿ ಪ್ರಶಂಸೆ ಮಾಡ್ತೀವಿ ನಿಮಗೆ ಒಂದೊಂದು ಬಾಕ್ಸ್ ಅಲ್ಲಿ ಒಂದು ಐನೂರು ಜನ ಅಥವಾ ನಾನೂರು ಜನ ಕೂಡಿಸಿ ಅಲ್ಲಿ ಸೀರೆ ತಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ ನೀವು ಯಾರು ಸಿಗುತ್ತೋ ಯಾರು ಸಿಗಲ್ಲೋ ಅನ್ನೋ ಉದ್ದೇಶ ಏನು ಇಟ್ಕೋಬೇಕಾಗಿಲ್ಲ ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಏನೇನು ಬೇಕಾಗಿದೆ ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ತಂಗಿನಕಾಯಿಂದ ಹಿಡಿದು ಅರ್ಚನಾ ಕುಂಕುಮ ಬಟ್ಟೆ ಬಳೆ ಎಲ್ಲಾನು ಇರುತ್ತೆ ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕುತ್ಕೋಬೇಕು ನೀವು ಬಂದಿರೋರೆಲ್ಲರೂ ಎಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೋಬೇಕು ನೀವು ಕರ್ಕೊಂಡ್ ಬಂದಿರೋರ್ನೆಲ್ಲ ನಿಮ್ ಇನ್ನೊಂದು ಲೈನ್ ಅಲ್ಲಿ ಕೂಡ್ಸ್ತೀವಿ ನೀವು ಕಾರ್ಯಕ್ರಮ ನಮ್ಮ ಗಣ್ಯರೆಲ್ಲ ಮಾತಾಡಿದ ಮೇಲೆ ಅವರಿಗೆ ಕೊಡಬೇಕಾಗಿರೋ ಎಲ್ಲವನ್ನು ನೀವು ನಮ್ಮ ನಾಯಕರ ಜೊತೆಯಲ್ಲಿ ಹಂಚಬೇಕಾಗುತ್ತೆ ನಾನು ಬಂದು ನಿಮ್ಮ ಜೊತೆಯಲ್ಲಿ ಅದೆಲ್ಲಾನು ಆವತ್ತು ಅಲ್ಲಿ ಇದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವಸ ಕುಡಿಯೋದಕ್ಕೆ ನೀರು ಊಟದ ವ್ಯವಸ್ಥೆ ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಆ ಒಂದು ಶೌಚಾಲಯಕ್ಕಾಗಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೀವಿ ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಆಮೇಲೆ ಆವತ್ತೊಂದು ದಿವಸ ಕೆಲವರು ಪಾಡ್ಮಿ ಅಂತ ಹೇಳಿದ್ರು ಪಾಡ್ಡಮಿ ಬಂದು ಹನ್ನೆರಡು ಇಪ್ಪತ್ತೊಂದು ನಿಮಿಷಕ್ಕೆ ಮುಗಿಯೋದೆ ನಾವು ವರ್ಷ ಕುಂಕುಮ ಪಾಡ್ಮಿ ಮುಗಿದ ಮೇಲೆ ಕೊಡ್ತೇವೆ ಅದ್ರ ಬಗ್ಗೆ ನೀವು ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನಿಸಿದ ತಿಳಿಸಬೇಕಾಗಿ ನಿಮಗೆ ಮನವಿ ಮಾಡ್ಕೊಳ್ತೇನೆ ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರು ಏನಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು ಆ ಊರಿನ ನಾಯಕರು ಮತ್ತು ನಿಮ್ಗೆ ವಾಹನ ವ್ಯವಸ್ಥೆ ಬಗ್ಗೆ ತಿಳಿಸ್ತೇವೆ ಎಷ್ಟು ವಾಹನ ಬೇಕೋ ಆ ಊರಿಗೆ ಕಲ್ಸ್ಕೊಡ್ತೇವೆ ಒಂದು ಮನೆಯಲ್ಲಿ ಇಬ್ರು ನೀವರೋದು ಎಷ್ಟು ಹೆಣ್ಣು ಮಕ್ಕಳಿದ್ರು ತಾಯಿ ಅಂದ್ರೆ ಅಕ್ಕ ತಂಗಿ ಅವರೆಲ್ಲರೂ ಬರ್ಬೋದು ಎಲ್ಲರೂ ಇಸ್ಕೋಬಹುದು ಇದರಲ್ಲಿ ಪಕ್ಷ ಭೇದವಿಲ್ಲ ಜಾತಿ ಭೇದವಿಲ್ಲ ಯಾವುದೇ ಧರ್ಮೇಧ ಇರೋದಿಲ್ಲ ನೀವು ಎಲ್ಲರೂ ಬರ್ಬೇಕಾಗಿ ಬಂದು ನಮ್ಮ ಹರಿನಾರಾಯಣ ಅವರು ಏನು ಈ ಮಹತ್ವಾಕಾಂಕ್ಷೆಯ ದೀರ್ಘ ಮಂಡಳಿ ಭಾವ ಕಾರ್ಯಕ್ರಮ ನಡೆಸಬೇಕು ತೀರ್ಮಾನ ಮಾಡ್ಕೊಂಡಿದ್ದಾರೆ ಅದ್ರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರನ್ನು ಪ್ರಾರ್ಥನೆ ಮಾಡ್ತೀನಿ ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಇನ್ನ ವಿವರವಾಗಿ ಇವತ್ತೇನಾದ್ರು ಮೀಸಾಕಿದ್ರು ಕೂಡ ಅವತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಳಿ ನಾನ್ ನಿಮ್ಮ ಇರ್ತೀನಿ ಪ್ರತಿಯೊಂದು ಕಂಪಾರ್ಟ್ಮೆಂಟ್ಗೂ ನಾನು ಬಂದು ಅದು ಕ್ಲೋಸ್ ಮಾಡಿರೋದನ್ನು ಓಪನ್ ಮಾಡಿಸಿ ಅಲ್ಲಿಂದ ಕೊಡ್ತೀವಿ ಒಂದೊಂದು ಕಡೆನೆ ಕೊಡ್ತೀವಿ ನೀವು ಒಂದೊಂದು ಲೈನ್ ಅಲ್ಲಿ ನಿಧಿಸಿ ಅವ್ರಿಗೆ ಕೊಟ್ಟು ಕಲ್ಸ್ತಾ ಇರಬೇಕು ನೀವು ಕೊನೆಯಲ್ಲಿ ನೀವು ತಗೊಳ್ಳಿ ನಿಮ್ಗೂ ಇರುತ್ತೆ ಮತ್ತೆ ಅಲ್ಲಿ ಅರ್ಜಿನ ಕುಟುಂಬ ನಿಮಗೂ ಇರುತ್ತೆ ಮುಗಿದ ಮುಗಿದ್ಮೇಲೆ ಒಂದು ವೇಳೆ ಸಾಕಾಗಬೇಕು ನಮ್ಗೆ ಕೆಲ್ಸಿದ್ರೆ ಆ ಬಾಕ್ಸ್ ಒಳಗಡೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ನೀವು ನೀವದನ್ನ ಉಳಿಸ್ಕೊಂಡ್ ಬಂದು ನಮ್ಗೆ ಕೊಡ್ಬೇಕಾಗುತ್ತೆ ಆ ರೀತಿ ಅವ್ರನ್ನೆಲ್ಲಾ ಕಲ್ಸಾದ್ಮೇಲೆ ನೀವು ತಗೋಬೇಕು ನೀವು ಮೊದಲೇ ತಗೊಂಡ್ ಬೇಗ ನೀವ್ ಆ ಕರೆ ಆ ಬಾಕ್ಸ್ ಅಲ್ಲಿ ಇರೋ ಒಂದು ನಾನೂರ ಐನೂರು ಜನ ಏನಿರ್ತಾರೆ ಅವ್ರಿಗೆಲ್ಲ ಅರ್ಜಿ ಕುಂಕುಮ ಕೊಟ್ಟಾದ್ಮೇಲೆ ನಿಮಗೂ ನೀವು ತಗೊಂಡು ನೀವು ಆಚೆ ಬರ್ಬೇಕಾಗುತ್ತೆ ಆಮೇಲೆ ಬರೋದಕ್ಕೆ ಅಲ್ಲಿ ದಾರಿ ಇಟ್ಟಿರಲ್ಲ ಒಂದೇ ದಾರಿ ಇಟ್ಟಿರ್ತೀವಿ ಆ ದಾರಿಯಲ್ಲಿ ಬರಬೇಕು ಹೋಗ್ಬೇಕು ಆಮೇಲೆ ನಿಮ್ಮ ಮಹಿಳೆಯರು ಇರೋದ್ರಿಂದ ಯಾರೋ ಗಂಭೀರಾಗ್ಲಿ ಬೇರೆಯವರಾಗ್ಲಿ ನುಗ್ಗೋದಕ್ಕೆ ಅವಕಾಶ ಇರೋದಿಲ್ಲ ಸುತ್ತಲೂ ನಾವು ಬ್ಯಾರಿಕೇಡ್ ಹಾಕಿರ್ತೀವಿ ಒಂದು ಮನೆ ತರ ಕಟ್ಟಿರ್ತೀವಿ ಆ ಮನೆಯಲ್ಲಿ ನೀವು ನಾನೂರ ಐನೂರು ಜನ ಕೂಸ್ತೀವಿ ಅಲ್ಲಿ ಕೂತ್ಕೊಂಡು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸೋಣ ఆవత్ బందాగి ఒక్క ఒన్ ఇది ఇప్పటి జనాన్ ఇస్తే ఆ ఇప్ప జన దర్శన నెక్స్ట్ లైన్ కరీ కొట్టువ్ కలసో ఆ జవాబారి నవే తో నిమ్మ జతెూ ఇతీ అవే ఘోషస్ బాగా ఇష్ట నిమ్మెల్గూ వందసి నన్ను నమస్కారీ కార్య ముగ్ నన్న మాత్ర ముగస్తి ఈ ఎల్ దయ్ హెల్బేడి అల్ ఏక్రమతివో అదే రీతి అయితే కూడా ಒಂದೊಂದು ಲೈನ್ ಅವರು ಎದ್ದು ಬನ್ನಿ ಅಲ್ಲಿ ಅರ್ಚನಾ ಕುಂಕುಮ ಸೀರೆ ಎಲ್ಲ ಇರುತ್ತೆ ಅದನ್ನ ತಗೊಳ್ಳಿ ಅದನ್ನು ಒಣಸ್ಕೊಂಡು ಅದೇ ಸೀರಿಯಲ್ಲಿ ಅವತ್ತು ಕಾರ್ಯಕ್ರಮಕ್ಕೆ ಬರಬೇಕಾಗುತ್ತೆ ಹಿಂದ್ಗಡೆ ಇರೋದು ದಯವಿಟ್ಟು ಹೇಳ್ಬೇಡಿ ಒಂದೊಂದು ಲೈನ್ ಪ್ರಥಮವಾಗಿ ಫಸ್ಟ್ ಲೈನ್ ಇಂದ ಇವಾಗ ಎದ್ದು ಹೋಗ್ಲಿ ಅಲ್ಲಿ ಎಲ್ಲ ಕೊಡ್ತಾರೆ ಇವತ್ತು ಏನ್ ನಾವು ಸುಸ್ತಾಗಿ ನೋಡ್ಕೊಳ್ತೀವೋ ಇದೇ ನಮ್ಗೆ ಅಲ್ಲಿ ಮಾದರಿ ಆಗುತ್ತೆ ಎಲ್ಲ ದಯವಿಟ್ಟು ಎದ್ದು ಹೇಳ್ಬೇಡಿ ಒಂದೊಂದು ಲೈನ್ ಅವರು ಪ್ರಥಮ ಲೈನ್ ಇಂದ ಒಬ್ಬೊಬ್ಬರೇ ಹೋಗ್ಲಿ ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ